ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ youtube ಚಾನಲ್ಗೆ ಸುಸ್ವಾಗತ. ಎಲ್ಲರಿಗೂ ಗೌರ್ಮೆಂಟ್ ಜಾಬನ್ನು ಪಡೆಯಲು ಆಸಕ್ತರಾಗಿದ್ದೀರಿ. ಆದರೆ ಯಾವ ಗೌರ್ಮೆಂಟ್ ಜಾಬ್ ಸದ್ಯಕ್ಕೆ ಪ್ರಗತಿಯಲ್ಲಿಲ್ಲ. ಆದರೆ ಇಂದು karnataka ಸರ್ಕಾರವು ಒಂದು ಗೌರ್ಮೆಂಟ್ ಜಾಬನ್ನು ಹೊರಡಿಸಿದೆ. ಅದುವೇ karnataka ಸ್ಟೇಟ್ ಪೊಲೀಸ್. ನೀವು ಇದನ್ನು ಅಧಿಕೃತ ವೆಬ್ಸೈಟ್ನಾದ KSP ಅಂದರೆ karnataka ಸ್ಟೇಟ್ ಪೊಲೀಸ್ ಇದರ ವೆಬ್ಸೈಟ್ನಲ್ಲಿ ಹೋಗಿ ನೋಡಬಹುದಾಗಿದೆ. ಈ ರಿಕ್ರೂಟ್ಮೆಂಟ್ನಲ್ಲಿ ನಿಮಗೆ ಕರಾವಳಿ ತೀರ ಪ್ರದೇಶದ ಜಾಬ್ ಸಿಗಲಿದೆ. ಅಂದರೆ ನಿಮಗೆ ಪ್ರಸ್ತುತವಾಗಿ ಸ್ಟೇಷನ್ ವರ್ಕ್ ಇರುವುದಿಲ್ಲ. ನೀವು ಅಂದುಕೊಂಡಿರುತ್ತೀರಾ ನಾರ್ಮಲ್ ಆಗಿ ಪೊಲೀಸ್ ಆಗಿ ಸ್ಟೇಷನಲ್ಲಿ ವರ್ಕ್ ಮಾಡಿ ಆಯಾ ಕೇಸುಗಳನ್ನು ನೋಡಿಕೊಳ್ಳುವುದು ಇದರಾಗಿರುವುದಿಲ್ಲ. ಇದು ಕರಾವಳಿ ತೀರ ಪ್ರದೇಶ ಆಗಿರುವುದರಿಂದ ನಿಮಗೆ ಉಡುಪಿ ಜಿಲ್ಲೆಯಲ್ಲಿ ಪೋಸ್ಟನ್ನು ಸಿಗುತ್ತದೆ. ನೀವು ಇದಕ್ಕೆ ಜಾಯ್ನಿಂಗ್ ಪ್ರೊಸೆಸ್ ಯಾವ ರೀತಿ ಇರುತ್ತದೆ ಎಂದರೆ ಎಲ್ಲವನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲನೇದಾಗಿ ಉಡುಪಿ ಜಿಲ್ಲೆಯಲ್ಲಿ ಈ ಪೊಲೀಸ್ ಪೋಸ್ಟ್ಗಳು ನಮಗೆ ದೊರೆಯಲಿದೆ. ಇದು ನಿಮಗೆ ಆನ್ಲೈನ್ನಲ್ಲಿ ಅಪ್ಲೈ ಮಾಡಲು ದೊರೆಯುವುದಿಲ್ಲ. ಇದನ್ನು ನೀವು ಆಫ್ಲೈನ್ನಲ್ಲಿ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಫಿಲ್ ಮಾಡಿ ಹಾಗೆ ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಪೇಸ್ಟ್ ಮಾಡಿ ತದನಂತರ ನೀವು ಈ ಪೊಲೀಸ್ ಇಲಾಖೆಗೆ ನೀವು ಪೋಸ್ಟನ್ನು ಮಾಡಬೇಕಾಗುತ್ತದೆ. ತದನಂತರ ನಿಮ್ಮ ಎಲ್ಲ ದಾಖಲೆಗಳನ್ನು ನೋಡಿ ತದನಂತರ ನಿಮಗೆ ಕಾಲ್ ಬರುತ್ತದೆ. ಅದರಲ್ಲಿ ಪ್ರಮುಖವಾಗಿ ನಿಮಗೆ ಮೋಟಾರ್ ಲಾಂಚ್ ಇಂಜಿನಿಯರ್ ಇದು ಒಂದು ಪೋಸ್ಟ್ ಇದೆ. ಇದರ ಪ್ರತಿ ತಿಂಗಳ ಸಂಬಳ ನಿಮಗೆ 36,000. ಇದು ನಿಮಗೆ ಪೊಲೀಸ್ ಇನ್ಸ್ಪೆಕ್ಟರ್ ಗ್ರೇಡಲ್ಲಿ ದೊರೆಯುತ್ತದೆ. ತದನಂತರ ಬೋಟ್ ಕ್ಯಾಪ್ಟನ್, ಈ ಆಗಲೇ ಹೇಳಿದ್ದೇನೆ, ಇದು ಕರಾವಳಿ ತೀರ ಪ್ರದೇಶ ಆಗೋದರಿಂದ ಅದಕ್ಕೆ ಸಂಬಂಧಿಸಿದಂತೆ ನಿಮಗೆ ಪೋಸ್ಟ್ ಪೊಲೀಸ್ ಆಗಿದೆ, ಆದರೆ ಕೆಲಸ ಮಾತ್ರ ಸ್ವಲ್ಪ ಬೇರೆಯಾಗಿದೆ. ಅದೇ ರೀತಿಯಲ್ಲಿ ಬೋಟ್ ಕ್ಯಾಪ್ಟನ್, ಇದರಲ್ಲಿ ನಿಮಗೆ 12 ಪೋಸ್ಟ್ಗಳು ದೊರೆಯುತ್ತವೆ. ಇದಕ್ಕೆ ನಿಮಗೆ 34,000 ಪ್ರತಿ ತಿಂಗಳು ದೊರೆಯುತ್ತದೆ. ತದನಂತರ ಅಸಿಸ್ಟೆಂಟ್ ಬೋಟ್ ಕ್ಯಾಪ್ಟನ್, ಈ ಬೋಟ್ ಕ್ಯಾಪ್ಟನ್ಗೆ ಅಸಿಸ್ಟೆಂಟ್ ಪೋಸ್ಟ್ಗೆ 13 ಪೋಸ್ಟನ್ನು ಕರೆದಿದ್ದಾರೆ. ಇದಕ್ಕೆ ಸಂಬಳ 27,000 ಪ್ರತಿ ತಿಂಗಳಿಗೆ. ತದನಂತರ ನಾಲ್ಕನೇ ಪೋಸ್ಟ್ ಬಂದು ಮೋಟಾರ್ ಲಾಂಚ್ ಮೆಕ್ಯಾನಿಕ್ ಅಂತ, ಇದು 2 ಪೋಸ್ಟ್ ಕರೆದಿದ್ದಾರೆ. ಇದಕ್ಕೆ ನಿಮಗೆ ಸಂಬಳ 27,000. ಆಮೇಲೆ ಇಂಜಿನ್ ಡ್ರೈವರ್ ಐದನೇ ಪೋಸ್ಟ್ ಆಗಿ ಇಟ್ಟಿದ್ದಾರೆ. ಅದಕ್ಕೆ 15 ಪೋಸ್ಟ್ ಕರೆದಿದ್ದಾರೆ. ಇದಕ್ಕೆ ಸಂಬಳ 25,000. ಕೊನೆಯದಾಗಿ ಆರನೇ ಪೋಸ್ಟು ಖಲಾಸಿ, ಇದು 11 ಪೋಸ್ಟ್ ಕರೆದಿದ್ದಾರೆ. ಇದು 23,000 ಸಂಬಳ. ಟೋಟಲ್ ನಿಮಗೆ 54 ಪೋಸ್ಟ್ಗಳು ನೋಡಕ್ಕೆ ದೊರೆಯಬಹುದು. ಅದರಲ್ಲಿ motor launch engineer police inspector grade ಆದರೆ ಬೋಟ್ ಕ್ಯಾಪ್ಟನ್ ನಿಮಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಗ್ರೇಡನ್ನು ನೀಡುತ್ತೆ. Assistant boat captain assistant sub inspector grade ನೀಡುತ್ತೆ. ಮೋಟಾರ್ ಲಾಂಚ್ ಮೆಕ್ಯಾನಿಕ್ ಕೂಡ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಗ್ರೇಡ್ ನೀಡುತ್ತೆ. Engine driver head constable grade ಆದರೆ ಖಲಾಸಿ ಪೊಲೀಸ್ ಕಾನ್ಸ್ಟೇಬಲ್ ಗ್ರೇಡ್ ಆಗಿ ನಿಮಗೆ ದೊರೆಯುತ್ತದೆ.
ಇದಕ್ಕೆ ಸಂಬಂಧಿಸಿದ ಫೋಟೋ ನಿಮಗೆ ಈಗ ಸ್ಕ್ರೀನ್ ಮೇಲೆ ಕಾಣ್ತಿದೆ. ಇದನ್ನು ನೋಡಿ ನೀವು ಯಾವ ರೀತಿ ಅಪ್ಲೈ ಮಾಡಬಹುದು ಹಾಗೂ PDF ಎಲ್ಲಿ ಸಿಗುತ್ತದೆ ಎಂಬುದನ್ನು ಎಲ್ಲ ಸಂಪೂರ್ಣವಾಗಿ ನೀಡಿದ್ದೇನೆ. ಎಲ್ಲರೂ ದಯವಿಟ್ಟು ಇದನ್ನು ಉಪಯೋಗಿಸಿಕೊಳ್ಳಿ. ಆಯಾ ದಾಖಲೆಗಳನ್ನು ಲಗತ್ತಿಸಿ ಜಲ್ದಿ ಪೋಸ್ಟ್ನಲ್ಲಿ ಕಳುಹಿಸಿ. ಇದರಿಂದ ನಿಮಗೆ ಪೋಸ್ಟ್ ದೊರೆಯುತ್ತದೆ. ಧನ್ಯವಾದಗಳು.